ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ಸ್ವಾಗತ. ಧನುರ್ಮಾಸದಲ್ಲಿ ಮಾಡುವಂಥ ಪೂಜೆನ ನಾವು ಭಕ್ತಿ ಶ್ರದ್ಧೆಯಿಂದ ಮಾಡಿದಾಗಷ್ಟೇ ನಮಗೆ ಫಲ ಅನ್ನೋದು ಸಂಪೂರ್ಣವಾಗಿ ದೊರೆಯುತ್ತದೆ. ಧನುರ್ಮಾಸ ಪೂಜೆ ಅಂದ್ರೇ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವುದು. ಯಾಕಂದರೆ ಧನುರ್ಮಾಸದಲ್ಲಿ ಪೂಜೆ ಮಾಡುವುದು ಅಷ್ಟೊಂದು ಸುಲಭವಲ್ಲ. ಯಾಕಂದರೆ ತುಂಬಾ ಚಳಿ ಇರುತ್ತೆ ಈ ಟೈಮಲ್ಲಿ. ಅದರಲ್ಲೂ ಕೂಡ ನಾವೆದ್ದು ನಮ್ಮ ಕೋರಿಕೆಗಳನ್ನ ಮತ್ತು ನಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೋಬೇಕು ಅಂತಂದರೆ ವಿಷ್ಣು ಪರಮಾತ್ಮನ ಒಂದು ಭಕ್ತಿಯನ್ನು ಮತ್ತು ಪ್ರೀತಿಯನ್ನು ಆಶೀರ್ವಾದವನ್ನು ಪಡೆಯೋದಕ್ಕೋಸ್ಕರ ಈ ಧನುರ್ಮಾಸವನ್ನು ಆಚರಣೆಯನ್ನು ಮಾಡಬೇಕು. ಈ ಧನುರ್ಮಾಸವನ್ನು ಆಚರಣೆಯನ್ನು ತುಂಬ ಭಕ್ತಿಯಿಂದ ಮಾಡಿದಾಗ ಮಾತ್ರನೇ ನಮಗೆ ಆ ಪೂಜೆಯ ಫಲ ಅನ್ನೋದು ಸಂಪೂರ್ಣವಾಗಿ ದೊರೆಯುತ್ತಾ ಬರುತ್ತದೆ. ಆದರೆ ಕೆಲವೊಬ್ಬರು ಈ ಧನುರ್ಮಾಸದಲ್ಲಿ ಪೂಜೆನ ಮಾಡ್ತಾರೆ, ಆದರೆ ಕೆಲವೊಂದಿಷ್ಟು ನಿಯಮಗಳನ್ನ ಅನುಸರಿಸಲ್ಲ ಮತ್ತು ತಪ್ಪುಗಳ ಆಗದಿರೋಂಥ ರೀತಿಯಲ್ಲಿ ಈ ಧನುರ್ಮಾಸವನ್ನು ಆಚರಣೆಯನ್ನು ಮಾಡಬೇಕು. ನಾವು ಮೊದಲನೇದಾಗಿ ಹೇಳಿರೋ ಪ್ರಕಾರ dhanurmasa ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಈ ಪೂಜೆನ ಮಾಡ್ಕೋಬೇಕು. ಅಂದರೆ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆ ಈ ಪೂಜೆಯನ್ನು ಮಾಡಬೇಕು. ಅಂದರೆ ನಾವು 4 ಗಂಟೆಯಿಂದ 6 ಗಂಟೆ ಒಳಗಡೆ ಪೂಜೆಯನ್ನು ಮುಗಿಸ್ಕೋಬೇಕು.
dhanurmasa ಸಂಪೂರ್ಣವಾಗಿ ಒಂದು ತಿಂಗಳು ಇರುತ್ತೆ. ಒಂದು ತಿಂಗಳು ನೀವು ಮಾಡ್ತೀನಿ ಅಂದರೆ ತುಂಬ ಸಂತೋಷ ಮಾಡಬಹುದು. ಅಥವಾ ನೀವು ಕೆಲವೊಂದು ಕಾರಣಾಂತರಗಳಿಂದ ನೀವು 5 ದಿನ, 9 ದಿನ, 11 ದಿನ, 21 ಕೂಡ ನೀವು ದಿನನೂ ಕೂಡ ಮಾಡ್ಬೋದು. ಯಾಕಂದರೆ dhanurmasa ಅಂದರೆ ತುಂಬಾ ಚಳಿ ಇರುತ್ತೆ. ಹಾಗೆಯೇ ತುಂಬ ಮಡಿ ಮೈಲಿಗೆಯಿಂದ ಈ ಧನುರ್ಮಾಸವನ್ನು ಆಚರಣೆಯನ್ನು ಮಾಡಬೇಕಾದ್ರಿಂದ ಆರೋಗ್ಯದ ದೃಷ್ಟಿಯಿಂದಲೂ ಮತ್ತು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಯೋಚನೆಯನ್ನು ಮಾಡಿ ನೀವು ಎಷ್ಟು ದಿನ ಮಾಡಬೇಕು ಅನ್ನೋದನ್ನ ಆಯ್ಕೆ ಮಾಡ್ಕೊಳ್ಳಿ. ವಿಶೇಷವಾಗಿ ನೀವು ಫಲವನ್ನು ಪಡಿಬೇಕಂದ್ರೆ ತುಂಬಾನೇ ಒಂದು ಮಡಿ ಮೈಲಿಗೆಯಿಂದ ಈ ಒಂದು ಧನುರ್ಮಾಸವನ್ನು ಆಚರಣೆಯನ್ನ ಮಾಡಬೇಕು. ಮತ್ತೆ ಬ್ರಹ್ಮಚರ್ಯವನ್ನ ನೀವು ಎಷ್ಟು ದಿನ ಒಂದು ಧನುರ್ಮಾಸದ ಪೂಜೆಯನ್ನ ಮಾಡ್ತೀರೋ ಅಲ್ಲಿವರೆಗೂ ಕೂಡ ನೀವು ಪಾಲಿಸಬೇಕಾಗುತ್ತೆ. ಮತ್ತೆ ಪ್ರತಿನಿತ್ಯನೂ ಕೂಡ ಮಡಿ ಮೈಲಿಗೆಯಿಂದ ಕೂಡಿರುವಂತಹ ಸ್ವಚ್ಛವಾದ ಬಟ್ಟೆಗಳನ್ನೇ ಧರಿಸ್ಬೇಕು. ಪ್ರತಿನಿತ್ಯವೂ ಕೂಡ ಮನೆಯಲ್ಲೂ ಕೂಡ ನೀವು ಮನೇನೂ ಕೂಡ ಸ್ವಚ್ಛವಾಗಿಟ್ಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲೇ ಮನೆಯಲ್ಲೂ ಕೂಡ ದೀಪವನ್ನು ಹಚ್ಚಿ ತದನಂತರದಲ್ಲಿ ನೀವು ಹೋಗಿ ದೇವಸ್ಥಾನ ಅಂದ್ರೆ ಅರಳಿ ಮರಕ್ಕೆ ಅಥವಾ ನಾಗರ ಕಟ್ಟೆಗೆ ನೀವು ಪೂಜೆಯನ್ನ ಸಲ್ಲಿಸಬೇಕು. ಜೊತೆಗೆ ವಿಶೇಷವಾಗಿ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನ ಸೇವನೆ ಮಾಡೋದಾಗಿರ್ಲಿ ಅಥವಾ ಮಾಂಸವನ್ನು ತಂದು ಮನೆಯಲ್ಲಿ ಮಾಡೋದೇ ಆಗಿರ್ಲಿ ಈ ರೀತಿಯಾಗಿ ಮಾಡಲೇಬಾರ್ದು. ಜೊತೆಗೆ ನೀವು ಪೂಜೆ ಎಲ್ಲ ಮಾಡಾದಾದ್ಮೇಲೆ ನೀವು ಮನೆಗೆ ಬರ್ತೀರಲ್ವಾ ಪೂಜೆ ಮುಗಿಸಿ, ಅವಾಗ ನೀವು ಹಗಲಿನ ಸಮಯದಲ್ಲಿ ನಿದ್ದೆನ ಮಾಡಬಹುದಾ ಅಂತ ಎಷ್ಟೊಂದು ಜನ ಕೇಳ್ತಿರ್ತಾರೆ. ಈ ತಪ್ಪನ್ನ ಯಾರೂ ಕೂಡ ಮಾಡಬೇಡಿ. ಯಾಕಂದ್ರೆ ನಾವು ಒಂದು ಪೂಜೆ ವ್ರತಗಳನ್ನ ಮಾಡಿದಾಗ ನಾವು ತುಂಬಾ ಭಕ್ತಿಯಿಂದ ಇರಬೇಕು. ಈ ಸಮಯದಲ್ಲಿ ಯಥೇಚ್ಛವಾಗಿ ನಮ್ಮ ಸಮಸ್ಯೆಗಳೇನಿದೆ ಅಥವಾ ನಮ್ಮ ಕೋರಿಕೆಗಳೇನಿದೆ, ನಾವು ಯಾವ ಉದ್ದೇಶಕ್ಕಾಗಿ ಒಂದು ಸಂಕಲ್ಪವನ್ನ ಮಾಡಿಕೊಂಡು ಈ ಪೂಜೆಯನ್ನ ಸಲ್ಲಿಸ್ತಿದ್ವಿ ಅದ್ರ ಬಗ್ಗೆ ಧ್ಯಾನ ಮಾಡ್ಕೊಬೇಕು. ಜೊತೆಗೆ ವಿಷ್ಣು ಪರಮಾತ್ಮ, ಬ್ರಹ್ಮ, ವಿಷ್ಣು, ಮಹೇಶ್ವರ ಅರಳಿ ಮರದಲ್ಲಿ ಅಂದ್ರೆ ಅಶ್ವತ್ಥ ವೃಕ್ಷದಲ್ಲಿ ವಾಸವಾಗಿರ್ತಾರೆ. ಜೊತೆಗೆ ಲಕ್ಷ್ಮಿಯ ಅನುಗ್ರಹವು ಕೂಡ ಒಂದು ಅಶ್ವತ್ಥ ವೃಕ್ಷವನ್ನು ನಾವು ಪ್ರದಕ್ಷಿಣೆ ಮಾಡಿದಾಗ ದೊರೆಯುತ್ತದೆ ಅಂತಲೇ ಹೇಳ್ತಾರೆ. ಈ ರೀತಿ ಇಷ್ಟೊಂದು ಮಹತ್ವವನ್ನು ಹೊಂದಿರುವಂಥ ಒಂದು ಧನುರ್ಮಾಸದಲ್ಲಿ ನಾವು ವಿಶೇಷವಾಗಿ ವಿಷ್ಣುವಿನ ಆರಾಧನೆಯನ್ನ ಮಾಡಬೇಕು ಹಗಲಿನ ಸಮಯದಲ್ಲಿ. ಆದ್ರಿಂದ ಯಾರು ಕೂಡ ಪೂಜೆ ಮುಗಿದ ನಂತರದಲ್ಲಿ ನೀವು ಹಗಲಿನ ಸಮಯದಲ್ಲಿ ನಿದ್ದೆಯನ್ನ ಮಾಡುವಂತಿಲ್ಲ.
ಈ ರೀತಿ ಧನುರ್ಮಾಸದ ಪೂಜೆಯನ್ನು ಯಾರೆಲ್ಲ ಮಾಡ್ತಿರ್ತೀರೋ ಪ್ರತಿನಿತ್ಯವೂ ಕೂಡ ತಲೆಗೆ ಸ್ನಾನವನ್ನು ಮಾಡಬೇಕು. ಕೆಲವೊಬ್ಬರಿಗೆ ಆರೋಗ್ಯದ ದೃಷ್ಟಿ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಬರೀ ಮೈಗೆ ಮಾತ್ರ ಸ್ನಾನ ಮಾಡ್ಕೊಂಡು ಹೋಗ್ತಿರ್ತಾರೆ. ಈ ರೀತಿಯಾಗಿ ದಯವಿಟ್ಟು ಯಾರೂ ಕೂಡ ಮಾಡಬೇಡಿ. ನೀವು ಸಂಪೂರ್ಣವಾಗಿ ಪೂಜೆಯನ್ನು ಮಾಡ್ತೀರಿ ಅಂತ ಹೇಳಿದ್ರೆ ಏನೆಲ್ಲ ಒಂದು ನಿಯಮಗಳಿದೆ, ಯಾವ ತಪ್ಪುಗಳನ್ನ ಮಾಡಬಾರ್ದು, ಯಾವ ಸಮಯಕ್ಕೆ ಮಾಡಬೇಕು ಅಂತ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಂಡು ಮಾಡಿ. ನೋಡಿ, ಪ್ರತಿನಿತ್ಯನೂ ಅಷ್ಟೇ ನೀವು ತಲೆಗೆ ಸ್ನಾನವನ್ನು ಮಾಡಬೇಕು, ಜೊತೆಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು. ಇನ್ನೂ ಒಂದು ವಿಶೇಷವಾಗಿ ಹೇಳೋದಾದರೆ, ನೀವು ಅರಳಿ ಮರಕ್ಕೆ ನೀವು ಪೂಜೆಯನ್ನು ಮಾಡ್ತೀರಲ್ವ, ಅರಳಿ ಒಂದು ಅಂದರೆ ಬುಡದಲ್ಲಿ ನೀವು ದೀಪವನ್ನು ಹಚ್ತೀರ, ಅದು ಯಾವುದೇ ಕಾರಣಕ್ಕೂ ಅರಳಿ ಬುಡದ ಮೇಲೆ ಹಚ್ಚಬಾರ್ದು, ಸ್ವಲ್ಪ ಕೆಳಗಡೆಗಾದಂಗೆ ಹಚ್ಚಬೇಕು. ಮತ್ತು ಕರ್ಪೂರಗಳನ್ನೂ ಅಷ್ಟೇ ನೀವು ಬುಡದ ಮೇಲೆ ಹಚ್ಚೋಕೆ ಹೋಗ್ಬಾರ್ದು, ಕೆಳಗಡೆಗೆ ನೀವು ಹಚ್ಚಬೇಕು. ಈ ರೀತಿ ಮಾಡಿದಾಗ ನಾವು ಅದು ಒಂದು ಪಾಪಗಳು ನಮಗೆ ಸುತ್ತಕೊಳ್ಳುತ್ತೆ ಅಂತ ಹೇಳ್ತಾರೆ. ಅದು ಸುಟ್ಟೋಗೋ ಥರ ನಾವು ಮರಕ್ಕೆ ಯಾವುದೇ ರೀತಿ ತೊಂದರೆನ ಕೊಡುವಂತೆ ನಾವು ಮಾಡಬಾರ್ದು. ಜೀವನದಲ್ಲಿ ಪ್ರತಿಯೊಬ್ಬರು ಕೂಡ ಯಾರು ಕೂಡ 1000 ವರ್ಷ ಬದುಕಲ್ಲ. ಯಾಕಂದರೆ ಈಗಿರೋವಂಥ ಪರಿಸ್ಥಿತಿ ಮತ್ತು ವಾತಾವರಣ, ಆಹಾರ ಪದ್ಧತಿ ಎಲ್ಲ ನೋಡಿದ್ರೆ ನಿಜವಾಗ್ಲೂ 80 ವರ್ಷ 70 ವರ್ಷ ಬದುಕೋದು ಕೂಡ ಡೌಟ್ ಅನ್ಸ್ಬಿಟ್ಟಿದೆ. ಅಷ್ಟೊಂದು ಒಂದು ಮಾರಣಾಂತಿಕ ಕಾಯಿಲೆಗಳು ಮತ್ತು ವಾತಾವರಣದ ಪರಿಸ್ಥಿತಿ ಇಲ್ಲ. ಆದರೂ ಕೂಡ 1000 ವರ್ಷ ಯಾರು ಬದುಕಲ್ಲ ಅಂತ ಗೊತ್ತಿದ್ರೂ ಕೂಡ ಈ ಧನುರ್ಮಾಸದಲ್ಲಿ ಮಾಡುವಂಥ ಒಂದೇ ಒಂದು ದಿನದ ಪೂಜೆ ಆದರೂ ಸರಿ, ಅದು 1000 ವರ್ಷಕ್ಕೆ ಸಮಾನವಾಗುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ದಟ್ಟಾಗಿ ಕೆಲವೊಂದಿಷ್ಟು ನಿಯಮಗಳನ್ನ ಅನುಸರಿಸಿ ನೀವು ಮಾಡಿದ್ದೇ ಆದರೆ ಒಂದು ಪೂಜೆ ಫಲ ಅನ್ನೋದು ಸಂಪೂರ್ಣವಾಗಿ ದೊರೆಯುತ್ತದೆ ಅಂತಲೇ ಹೇಳ್ಬೋದು. ಇವತ್ತಿನ ಈ ಚಿಕ್ಕ ಮಾಹಿತಿ ಫ್ರೆಂಡ್ಸ್ ನಿಮಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you.